Hello everyone, welcome back to my YouTube channel. ನಾನು ನಿಮ್ಮ Shruthi niranjan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಬೆಳಗ್ಗೆನೇ ರೆಡಿಯಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ತಿದ್ದಾಳೆ ಅಂತ ಅನ್ಕೋತಿದ್ದೀರಾ? ಇವತ್ತು ಸಂಡೇ, ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ಒಂದು ಲಾಂಗ್ ಡ್ರೈವ್ ಥರ ಹೋಗ್ತಾ ಇದ್ದೀವಿ. ಅಂದರೆ ಚಿಕ್ಕಲ್ಲೂರು ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಾನು ನೋಡೇ ಇಲ್ಲ ಆ ಪ್ಲೇಸನ್ನು, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಬಟ್ ನಮ್ಮ ಯಜಮಾನ್ರಿಗಿದು ಸೆಕೆಂಡ್ ಟೈಮು, ಅಂದರೆ ಲಾಂಗ್ ಗ್ಯಾಪ್ ಆಗಿದೆ, ಯಾವಾಗೋ ಒನ್ ಟೈಮ್ ಹೋಗಿರೋದವರು. ಸೊ ನಾನಂತೂ ಆ ಪ್ಲೇಸ್ನ ನೋಡೇ ಇಲ್ಲ, ಚಿಕ್ಕಲ್ಲೂರು ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ. ಏನು ರೀಸನ್ ಹೋಗ್ತಾ ಇರೋದು ಅಂತ ಅಂದರೆ, ನಮ್ಮ ಫ್ಯಾಮಿಲಿ ಫ್ರೆಂಡ್ ಒಬ್ಬರು ಪೂಜೆ ಮಾಡಿಸ್ತಾ ಇದ್ದಾರೆ. ಅಂದರೆ ದೇವ್ರ ಸೇವೆ ಥರ ಮಾಡಿ ಅಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಮಾಡೋ ಥರ ಪ್ಲ್ಯಾನ್ ಮಾಡಿದ್ದಾರೆ. ಸೊ ನಾವು ಅವ್ರ ಜೊತೆ ಜಾಯ್ನ್ ಆಗ್ತಾ ಇದ್ದೀವಿ. ಅವರು ನಿನ್ನೆನೆ ಅಂದರೆ ಶನಿವಾರನೇ ಅವರು ಹೋಗಿದ್ದಾರೆ. ಬಟ್ ನಮ್ಮನ್ನು ಕರೆದ್ರು, ಬಟ್ ನೈಟ್ ಸ್ಟೇ ಆಗೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಪಾಪು ಬೇರೆ ಇದ್ದಾನಲ್ಲ ಅಂತ ಹೋಗಿರಲಿಲ್ಲ. ಆ್ಯಂಡ್ ಇವಾಗ ಪಾಪುನ ನಾನು ಬ್ಯಾಂಗ್ಳೂರಿಗೆ ಬಂದೆ ಶನಿವಾರ ನೈಟು, ನಾನು ಬ್ಯಾಂಗ್ಳೂರು ರೀಚ್ ಆದೆ. ಸೊ ಮಾರ್ನಿಂಗ್ ಎದ್ದು ಹೊರಡ್ ಹೊರಡೋಕೆ ರೆಡಿ ಆದ್ವಿ. ಅಮ್ಮನ ಹತ್ರ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ, ಮಮ್ಮಿ ಹತ್ರನೇ. ಸೊ ಅವನು ಅಲ್ಲಿ ಇರ್ತಾನೆ, ಅಮ್ಮನ ಹತ್ರ ಆದರೆ ಇರ್ತಾನಲ್ಲ. ಸೊ ಹಾಗಾಗಿ ಅವ್ರ ಹತ್ರ ಬಿಟ್ಬಿಟ್ಟು ಬೆಳಗ್ಗೆ ಎಂಟು ಗಂಟೆಗೆಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ನಾವು ಹೊರಡುವಾಗ ಪಾಪು ಇನ್ನೂ ಮಲ್ಕೊಂಡಿದ್ದ. ಸೊ ನೈಟೆಲ್ಲ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದ. ಸೊ ಹಾಗಾಗಿ ಬೇಗ ಎದ್ದಿರಲಿಲ್ಲ. ಅವ್ನು ಎದ್ದೇಳಕ್ಕೆ ಮುಂಚೆನೇ ನಾವು ಮನೆಯಿಂದ ಹೊರಟ್ವಿ. ಏಕೆಂದರೆ ಅವ್ನು ಎದ್ದರೆ ನಾವೆಲ್ಲ ರೆಡಿ ಆಗಿದ್ದೀವಿ ಅಂದರೆ ಅವ್ನಿಗೆ ಗೊತ್ತಾಗ್ಬಿಡುತ್ತೆ ಹೊರಗಡೆ ಹೋಗ್ತಾರೆ ಅಂತ. ಸೊ ಹಠ ಮಾಡ್ತಾನೆ, ಹಾಗಾಗಿ ಅವ್ನು ಮಲ್ಕೊಂಡಿದ್ದ. ಇದೇ ಗ್ಯಾಪಲ್ಲೇ ನಾವು ಹೋದ್ವಿ. ಬೈಕಲ್ಲಿ ಹೋಗ್ತಾ ಇದ್ದೀವಿ. ಸೊ ಲಾಂಗ್ ಡ್ರೈವ್ ಥರನೇ ಅನ್ಕೋಬೋದು. ತುಂಬ ದಿನ ಅಂತ ಅಂದರೆ ನಂಗೆ ಲಾಂಗ್ ಡ್ರೈವ್ ಥರ ಅಂದರೆ ಎಲ್ಲೂ ಹೋಗಿಲ್ಲ. ಹಂಡ್ರೆಡ್ ಪ್ಲಸ್ ಕಿಲೋಮೀಟರ್ಸ್ ಏನೋ ಆಗುತ್ತೆ. ನಮ್ಮ ಏರಿಯಾಯಿಂದ ಹೋಗಿದ್ದು ನಾವು ಕನಕಪುರ ರೋಡಿಂದ ಹೋದ್ವಿ, ಅಲ್ಗೂರು ಮಳವಳ್ಳಿ ಮೇಲೆ ಹೋದ್ವಿ ನಾವು. ಸೊ ಅದಕ್ಕೆ ಬೇಗನೆ ಬಿಟ್ವಿ, ಟೈಮ್ ಆಗಿಬಿಡತ್ತೆ ಅಂತ. ಎಂಟೂವರೆ ಏನೋ ಆಗಿತ್ತು ಅನಿಸುತ್ತೆ ನಾವು ಮನೆ ಬಿಟ್ಟಾಗ ರೆಡಿಯಾಗಿ. ಸೊ ನಿದ್ದೆ ಬೇರೆ ಆಗಿರಲ್ಲ ನೈಟೆಲ್ಲ, ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದ. ಸೊ ಹಾಗಾಗಿ ಸೊ ಆನ್ the way ಹೋಗ್ತಾ ಹಾಗೆ ತಿಂಡಿ ಕೂಡ ಮಾಡ್ಕೊಂಡು ಹೋಗೋಣ ಅಂತ ಸ್ಟಾಪ್ ಮಾಡಿದ್ವಿ. ಬೆಳಗ್ಗೆ ಬೇಗ ಬಿಟ್ಟಿದ್ರಿಂದ ತಿಂಡಿ ಏನು ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಆನ್ the way ಬರ್ತಾ ಕನಕಪುರ ಹತ್ರ ನಿಲ್ಲಿಸಿದ್ವಿ. ನಾವು ಯಾವಾಗಲೂ ಹೋಗೋ ಹೋಟೆಲ್ಗೆ ಹೋಗಿದ್ವಿ. ನಾನು ಮಸಾಲೆ ದೋಸೆ ತೊಗೊಂಡೆ, ಅವ್ರು ಇಡ್ಲಿ ವಡ ತೊಗೊಂಡ್ರು. ಹಾಗೆ ಲಾಸ್ಟಲ್ಲಿ ಕಾಫಿ ಕೂಡ ಕುಡ್ಕೊಂಡ್ವಿ. ಸ್ವಲ್ಪ ಅಲ್ಲಿಂದ ಬಂದಿದ್ದಕ್ಕೆ ಸ್ವಲ್ಪ ಟಯರ್ಡ್ ಅಂದಂಗೆ ಆಗ್ತು, ಹೆಡೆಕ್ ಥರ ಇರ್ತಿತ್ತು. ಸೊ ಅದಕ್ಕಾಗಿ ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಹಾಗೆ ಮತ್ತೆ ಹೊರಟ್ವಿ, ಕನಕಪುರ ಬಿಟ್ವಿ. ಸೊ ಇವತ್ತು ನಮ್ಮ ಅದೃಷ್ಟನ ಏನೋ ಗೊತ್ತಿಲ್ಲ, ಸಂಡೇ ಆದರೂ ಕೂಡ ಟ್ರಾಫಿಕ್ ಏನೂ ಇರಲಿಲ್ಲ, ರೋಡು ಫುಲ್ಲು ಕ್ಲಿಯರಾಗೇ ಇತ್ತು ನಮಗೆ. ಸೊ ನಾನು ಎಲ್ಲಿ ಟ್ರಾಫಿಕ್ ಇರುತ್ತೋ, ಯಾಕೆಂದರೆ ಸಂಡೇ ವೀಕೆಂಡ್ಸಲ್ಲೇ ಎಲ್ಲರೂ ಪ್ಲ್ಯಾನ್ ಮಾಡೋದು. ಸೊ ಹಾಗಾಗಿ ರೋಡ್ ಕ್ಲಿಯರ್ ಇರಲ್ಲ, ಟ್ರಾಫಿಕ್ ಇರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ನಮಗೆಲ್ಲೂ ಜಾಮ್ ಅಂತ ಅನಿಸ್ಲಿಲ್ಲ. ಬಟ್ ಆನ್ the way ಬರ್ತಾ ಶಿವನ ಸಮುದ್ರ ಹತ್ರ ಒಂದು ಸೇತುವೆ ಇದೆ ನೋಡಿ, ಅಲ್ಲಿ ನಾವು ತಗ್ಲಾಕೊಂಡ್ವಿ. ಅದು ಎರಡು ಬಸ್ ಮಧ್ಯೆ ಕ್ಲ್ಯಾಶ್ ಆಗಿಬಿಟ್ಟಿತ್ತು. ಸೊ ಗೌರ್ಮೆಂಟ್ ಬಸ್ಗೂ ಮತ್ತು ಪ್ರೈವೇಟ್ ಬಸ್ಗೂ. ಸೊ ಅದು ಒಂದು ಬಸ್ಸು ಮೂವ್ ಆಗೋಕ್ಕೆ ಮುಂಚೆ ಇನ್ನೊಂದು ಬಸ್ಸು ಮೂವ್ ಆಗಿದ್ರೆ ಆ ಥರ ಆಗುತ್ತೆ. ಸೊ ತುಂಬ ಹೊತ್ತು ಜಗಳ ಕೂಡ ನಡೀತಾ ಇತ್ತು ಅಲ್ಲಿ. ಫುಲ್ಲು ಕಿಲೋಮೀಟ್ರ್ ಗಟ್ಟಲೆ ಟ್ರಾಫಿಕ್ ಇತ್ತು. ನೋಡ್ತಾ ಇರ್ಬೋದು ವೆಹಿಕಲ್ಸ್ ಎಷ್ಟು ದೂರ ನಿಂತಿದೆ ಅಂತ.
ತುಂಬ ಹೊತ್ತು ಜಗಳನೇ ನಡೀತಾ ಇತ್ತು ಅಲ್ಲಿ ಮಧ್ಯೆ, ಮೂವ್ ಆಗೋದಕ್ಕೆ ಜಾಗನೇ ಇಲ್ಲ, ಬ್ರಿಡ್ಜ್ ಬೇರೆ ಚಿಕ್ಕದಲ್ವಾ. ಸೊ ಹಾಗಾಗಿ ಒಂದು ಗಾಡಿ ಬಂದಮೇಲೆ ನನ್ನ ಗಾಡಿ ಹೋಗೋಕೆ ಹೋಗೋದಕ್ಕಾಗೋದು. ಸೊ ಅದನ್ನೆಲ್ಲ ದಾಟ್ಕೊಂಡು ಮುಂದಕ್ಕೆ ಬಂದ್ವಿ. ಫೈನಲಿ ನಮ್ಮ ಡೆಸ್ಟಿನೇಷನ್ನು ನಾವು ರೀಚ್ ಆದ್ವಿ, ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಬಂದ್ವಿ. ಬಟ್ ಆ ರೋಡಲ್ಲೂ ಸ್ವಲ್ಪ ಬರ್ತಾ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಅನ್ಸುತ್ತೆ, ಸ್ವಲ್ಪ ರೋಡ್ ಚೆನ್ನಾಗಿಲ್ಲ, ಅಂದರೆ ರೋಡೆಲ್ಲ ಕಿತ್ತೋಗ್ಬಿಟ್ಟಿದೆ. ಸೊ ಯಾರೂ ಇನ್ನೂ ಇಂಪ್ರೂವ್ ಕೂಡ ಮಾಡಿಲ್ಲ ಅಲ್ಲಿ. ಸೊ ಅಲ್ಲಿ ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ, ಯಾಕೆಂದರೆ ಗಾಡೀಲಿ ಜಾಸ್ತಿ ಕುಲುಕ್ತಾ ಇತ್ತು. ಸೊ ಅದೊಂದು ಬೇಜಾರಾಯಿತು. ಸೊ ಹೇಗೋ ಫೈನಲಿ ಬಂದ್ವಿ. ನಾವು ಟೆಂಪಲ್ ಹತ್ರ ರೀಚ್ ಆಗೋಷ್ಟರಲ್ಲಿ ಟ್ವೆಲ್ ತರ್ಟಿ ಏನೋ ಆಗಿತ್ತು ನಾವು, ಏಕೆಂದರೆ ಅಲ್ಲಿ ಸ್ವಲ್ಪ ಟ್ರಾಫಿಕ್ಕು ಮತ್ತು ನಾವು ಮಧ್ಯದ ಸ್ಟಾಪ್ ಮಾಡ್ಕೊಂಡಿದ್ವಿ. ಸೊ ಒಂದೇ ಸರಿ ಬರೋಕ್ಕಾಗಲ್ಲ, ಏಕೆಂದರೆ ಲಾಂಗ್ ಬೇರೆ ಅಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ಟಾಪ್ ಮಾಡಿ ಆಮೇಲೆ ಬಂದ್ವಲ್ಲ. ಸೊ ಟ್ವೆಲ್ ತರ್ಟಿ ಆಗಿತ್ತು. ಸಂಡೇ ಆಗಿರೋದ್ರಿಂದ ಫುಲ್ ರಶ್ ಇದ್ದರು ಜನ, ಕ್ಯೂ ಸಿಸ್ಟಮಲ್ಲಿ ನಿಂತ್ಕೋಬೇಕಾಗಿತ್ತು ನಾವು, ಅಷ್ಟು ಜನ ಇದ್ದರು. ಸೊ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಏನೋ ಒಂಥರ ಎಕ್ಸೈಟ್ಮೆಂಟ್ ಇತ್ತು. ಸೊ ನಾನು ಚಿಕ್ಕ ಮಗುನಲ್ಲೂ ಹೋಗಿಲ್ಲ ಅಂತ ಅನ್ಕೋತೀನಿ, ಏಕೆಂದರೆ ನಾನು ಬರ್ತಾ ಇರೋದೇ ಫಸ್ಟ್ ಟೈಮು. ಸೊ ಇಲ್ಲಿಗೆ ಸೊ ಒಂಥರ ಖುಷಿ ಅನ್ನಿಸ್ತು. ಸೊ ನಾವು ಕ್ಯೂನಲ್ಲಿ ನಿಂತ್ಕೊಳ್ಳೋದಕ್ಕೇನು ಹೋಗಿಲ್ಲ, ತುಂಬ ಲೈನ್ಸ್ ಇತ್ತು. ಸೊ ಹಾಗಾಗಿ ಸ್ಪೆಷಲ್ ಎಂಟ್ರಿ ಅಂದರೆ ಒಬ್ರಿಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ಬೇಗನೆ ಒಳಗಡೆ ಬಂದು ದರ್ಶನ ಮಾಡ್ಕೊಂಡ್ವಿ. ಟೆಂಪಲ್ ಸ್ವಲ್ಪ ಚಿಕ್ಕದಾಗಿದೆ ಒಳಗಡೆ, ಅಂದರೆ ಗರ್ಭಗುಡಿ ದೇವರದ್ದೆಲ್ಲ. ಸೊ ಬೇಗ ಬೇಗ ಕಳಿಸ್ಬಿಡ್ತಾರೆ, ನಿಂತ್ಕೊಳ್ಳೋದಕ್ಕೆ ಬಿಡಲ್ಲ ದೇವ್ರನ್ನ ನೋಡೋದಕ್ಕೆ. ಸೊ ಒಳಗಡೆನೆ ಸ್ವಲ್ಪ ಹೊತ್ತು ಅಂದರೆ ಒಂದು ನಿಮಿಷ ಕುತ್ಕೋಬೋದೇನೋ ಅಷ್ಟೇ, ಜಾಸ್ತಿ ಕುತ್ಕೊಳ್ಳೋದಕ್ಕೂ ಆಗಲ್ಲ, ಯಾಕೆಂದರೆ ಒಳಗಡೆ ಸ್ವಲ್ಪ ಚಿಕ್ಕದಿರೋದ್ರಿಂದ. ಸೊ ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ ಅಂತ ಕೂತ್ಕೊಂಡ್ವಿ. ಸೊ ಇಲ್ಲಿ ಅಡುಗೆ ಮಾಡೋ ಹತ್ರ ಬಂದ್ವಿ. ನಾವು ಟೆಂಪಲಿಂದ ಸ್ವಲ್ಪ ಕೆಳಗಡೆ ಬಂದರೆ ಅಡುಗೆ ಮಾಡೋದಕ್ಕೆ ಅಂತಲೇ ಒಂದು ಪ್ಲೇಸ್ ಇದೆ ಅಲ್ಲಿ. ಅಲ್ಲೆಲ್ಲ ಕಟ್ಟೆಗಳಿದ್ದಾವೆ, ಅಲ್ಲಲ್ಲೇ ಒಲೆಗಳನ್ನ ಹುಡ್ಕೊಂಡು ಪೆಂಡಲ್ಗಳು ಹಾಕ್ಕೊಂಡು ಅಡುಗೆ ಮಾಡ್ಕೊಳ್ಳೋರು ಮಾಡ್ಕೊಳ್ತಾರೆ. ದೇವ್ರ ಸೇವೆ, ಬರ್ತಡೇ ಮತ್ತು ನಾಮಕರಣ ಮಾಡೋರು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಆಮೇಲೆ ಈ ಗುಡ್ಡನ್ನ ಬಿಡ್ತಾರೆ ಅಂತಾರಲ್ಲ, ಸೊ ಅವರು ಕೂಡ ಅಲ್ಲೇ ಬಂದು ದೇವ್ರ ಸೇವೆ ಥರ ಎಲ್ಲ ಮಾಡಿ ಮಾಡ್ತಾಯಿದ್ರು. ಫುಲ್ ಅವ್ರು ಹೋಗಿದ್ದ ದಿನ ತುಂಬ ಜನ ಮಾಡ್ತಾಯಿದ್ರು ಅಲ್ಲೆಲ್ಲ. ಸೊ ಒಂಥರ ಖುಷಿ ಅನ್ನಿಸ್ತು. ಅಡುಗೆ ಇನ್ನೂ ಇವರು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು, ಏನೋ ಕೋಳಿ ಸಿಕ್ಕಿಲ್ಲ ಅಂತ ಹೇಳಿಬಿಟ್ಟು. ಸೊ ಫೈನಲಿ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ರು ಎಲ್ಲರೂ. ಚಿಕನ್ ಮಾತ್ರ ಮಾಡ್ತಾಯಿದ್ದಿದ್ದು. ಸೊ ಚಿಕನಲ್ಲಿ ಚಿಕನ್ ಸಾಂಬಾರು, ಮತ್ತು ಫ್ರೈ ಮತ್ತು ಕಬಾಬು ಮತ್ತು ಇದು ಏನಪ್ಪ ಪೆಪ್ಪರ್ ಚಿಕನ್ ಏನೋ ಮಾಡಿಸಿದ್ರು. ಚೆನ್ನಾಗಿತ್ತು ಟೇಸ್ಟು. ಸೊ ಹಾಗೆ ಅಲ್ಲಿ ಅಡುಗೆ ಎಲ್ಲ ಆದಮೇಲೆ ದೇವ್ರನ್ನ ಕರೆಸ್ತಾರೆ. ಅದಕ್ಕೆ ಕಂಡಾಯ ಅಂತನೋ ಏನೋ ಕರೀತಾರೆ, ನನಗೂ ಅಷ್ಟಾಗಿ ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಅದನ್ನು ಕರೆಸಿ ಅವ್ರವ್ರ ದೇವ್ರ ಸೇವೆ ಮಾಡೋರು ಅಲ್ಲಿ ಇಟ್ಟು ಅದಕ್ಕೆ ಪೂಜೆ ಮಾಡಿಸಿ ಮತ್ತು ಮಾಡಿರೋ ಅಡುಗೆನೆಲ್ಲ ಅಲ್ಲಿಗೆ ದೇವ್ರಿಗೆ ಎಡೆಗಿಟ್ಟು ಪೂಜೆ ಮಾಡಿಸ್ತಾಯಿದ್ರು. ಸೊ ಇವರು ಅಲ್ಲಿ ಕರೆಸಿದ್ರು, ಇವರೇ ಲಾಸ್ಟು ಅಂತ ಅನ್ಕೋತೀನಿ. ಬೇರೆಯವರೆಲ್ಲ ಬೇಗ ಬೇಗ ಮಾಡಿಸ್ಕೊಳ್ತಾಯಿದ್ರು. ಇವ್ರು ಸ್ವಲ್ಪ ಅಡುಗೆ ಲೇಟ್ ಆಗಿದ್ದರಿಂದ ಆಮೇಲೆ ಬಂದರು, ಪೂಜೆ ಎಲ್ಲ ಮಾಡಿಕೊಂಡ್ರು. ಅವ್ರು ಪೂಜೆ ಸಾಮಾನು ಕೊಟ್ಟರು, ಅವರೇ ಮಾಡ್ತಾರೆ. ಸೊ ನಾವು ಮಾ ಅವ್ರು ಮಾಡಿರೋ ಅಡುಗೆನೆಲ್ಲ ಅಲ್ಲೆಲ್ಲ ಬಾಳೆ ಎಲೆ ಮೇಲೆ ಹಾಕಿ ಅದಕ್ಕೆ ನೈವೇದ್ಯ ಥರ ಒಪ್ಪಿಸ್ತಾಯಿದ್ರು ದೇವರಿಗೆ. ಸೊ ಅಲ್ಲಿಗೆ ಒಪ್ಪಿಸಿ ಆದಮೇಲೆ ಊಟ ಸ್ಟಾರ್ಟ್ ಆಗೋದು ಎಲ್ಲರಿಗೂ. ಸೊ ಪೂಜೆ ನೋ ನೋಡಿ ನನಗೂ ಖುಷಿ ಆಯಿತು, ಏಕೆಂದರೆ ನಾನು ಯಾವತ್ತೂ ಹೋಗಿರಲಿಲ್ಲ, ಅಲ್ಲೆಲ್ಲ ನೋಡಿರಲಿಲ್ಲ ಪ್ಲೇಸು. ಸೊ ಎರಡು ಟು ಇನ್ ಒನ್ ಥರ ಆಯಿತು. ಆ ಪ್ಲೇಸ್ಗೆ ಹೋಗಿದ್ದಂಗೂ ಆಯಿತು, ಊಟ ಮಾಡ್ಕೊಂಬಂದಂಗೂ ಆಯಿತು. ಮತ್ತು ಇನ್ನೊಂದೇನಪ್ಪ ಅಂದರೆ ಸ್ವಲ್ಪ ಲಾಂಗ್ ಡ್ರೈವ್ ಥರ ಹೋಗಿ ಎಷ್ಟೋ ದಿನ ಹೋಗಿದ್ದು ಹೋಗಿ, ಸೊ ಎಷ್ಟೋ ವರ್ಷಗಳೇ ಅನ್ಕೊಳ್ಳಿ, ನಾನು ಲಾಂಗ್ ಡ್ರೈವ್ ಥರ ಎಲ್ಲೂ ಹೋಗಿಲ್ಲ ಬೈಕಲ್ಲಿ. ಸೊ ಆ ಥರ ಖುಷಿ ಅನ್ನಿಸ್ತು ಪೂಜೆ ಎಲ್ಲ ನೋಡಿ. ಸೊ ಅದೆಲ್ಲ ಪೂಜೆ ಮಾಡಿಬಿಟ್ಟು ಹೋಗ್ತಾರೆ. ಅದಾದಮೇಲೆ ನಾವೆಲ್ಲ ಊಟ ಮಾಡ್ಕೊಂಡು ಬರ್ಬೋದು. ಯಾರಿಗೂ ಏನು ಹೇಳಿರಲಿಲ್ಲ, ಅವ್ರವರೇ ಫ್ಯಾಮಿಲಿ ಮಾತ್ರ ಮಾಡ್ಕೊಂಡಿದ್ದಿದ್ದು. ಸೊ ನಮ್ಮನ್ನು ಕರೆದಿದ್ರು, ಹಾಗಾಗಿ ಹೋಗಿದ್ವಿ. ಸ್ವಲ್ಪ ಜನನೇ ಅಂತ ಅನ್ಕೋತೀನಿ, ಅವರೆಲ್ಲ ಟಾಟಾ ಏಸಲ್ಲಿ ಹೋಗಿದ್ರು ಮೊನ್ನೆನೇ. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು, ನನಗಂತೂ ಖುಷಿ ಅನ್ನಿಸ್ತು ಪೂಜೆ ನೋಡಿ. ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಾನು ಊಟ ಮಾಡ್ಕೊಂಡು ಬೇಗ ಎದ್ಬಿಟ್ಟೆ. ಅವ್ರು ನಮ್ಮ ಮನೆಯವ್ರು ಇನ್ನೂ ತಿಂತಾಯಿದ್ರು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿಬಿಟ್ಟಿತ್ತು, ಅಲ್ಲಿ ಲೇಟ್ ಆಗೋಯ್ತು ಊಟ ಎಲ್ಲ ಮಾಡೋಷ್ಟರಲ್ಲಿ. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಎಲ್ಲ ಟೆಂಪಲ್ಗೆ ಹೋಗಿ ಬಂದರು ಅವರು, ಒಳಗಡೆ ಹೋಗ್ಬಿಟ್ಟು ಬಂದು ಆಮೇಲೆ ಊಟ ಸ್ಟಾರ್ಟ್ ಮಾಡ್ಕೊಂಡ್ರು ಅವರು. ಸೊ ನಾವೇ ಫಸ್ಟು ಊಟ ಮಾಡಿಬಿಟ್ಟಿದ್ದು, ಯಾಕೆಂದರೆ ನಮ್ಗೆ ಟೈಮ್ ಆಗುತ್ತೆ, ನಾವು ಬ್ಯಾಂಗ್ಳೂರ್ ಬೇರೆ ರಿಟರ್ನ್ ಬರಬೇಕಾಗಿತ್ತು. ಸೊ ಹಾಗಾಗಿ ತುಂಬ ಹೊತ್ತು ಕಾಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರು ಅಲ್ಲೇ ಇದ್ದರು. ಇನ್ನು ಅವರೆಲ್ಲ ಊಟ ಮಾಡಿ ಹೊರಡೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಬೈಕಲ್ಲಿ ಹೊರಟ್ವಿ. ಬ್ಯಾಂಗ್ಳೂರ್ ರಿಟರ್ನ್ ಆಗಬೇಕು. ಮತ್ತು ಅದು ಅಲ್ಲದೆ ನಾನು ರಾಮನಗರದಲ್ಲಿ ಬೈಕ್ ಹಾಕಿದ್ದೀನಿ, ಸೊ ಅಲ್ಲಿಂದ ಮತ್ತೆ ಹೋಗಬೇಕಲ್ಲ, ಆ ಕಾರಣಕ್ಕೆ ನಾವು ಬೇಗ ಹೊರಟ್ವಿ. ಅದು ಅಲ್ಲದೆ ನಾಲ್ಕು ಗಂಟೆ ಬೇರೆ ಆಗಿತ್ತು, ಆರು ಎಷ್ಟೊತ್ತಾಗುತ್ತೋ ಹೋಗೋಷ್ಟರಲ್ಲಿ ಅಂದ್ಬಿಟ್ಟು ಹೊರಟ್ವಿ. ಅಲ್ಲಿಂದ ಬರ್ತಾ ಆನ್ the way Malavalli ಮೇಲೆ ಬಂದಿದ್ದಲ್ವಾ, ಸೊ ಮಳವಳ್ಳಿಲಿ ಹಬ್ಬ ನಡೀತಾ ಇದೆ, ಕೊಂಡ ಸಿಡಿ ಅಂತ ಮಾಡ್ತಾರೆ ಹಬ್ಬನ. ಸೊ ಹಬ್ಬ ಮಾಡ್ತಾಯಿದ್ರು, ಚೆನ್ನಾಗಿತ್ತು. ಸ್ವಲ್ಪ ಅಲ್ಲಿ ಟ್ರಾಫಿಕ್ ಇತ್ತು ನಮಗೆ ಸ್ವಲ್ಪ. ಸೊ ಬೈಕ್ ಆಗಿರೋದ್ರಿಂದ ಸ್ವಲ್ಪ ಸಂದಿಗೊಂದಿ ನುಗ್ಗಿಸ್ಕೊಂಡು ಬಂದ್ಬಿಟ್ವಿ. ನನ್ಗೆ ಖುಷಿ ಅನ್ನಿಸ್ತು ನೋಡಿದ್ದು, ಯಾಕೆಂದರೆ ಚಿಕ್ಕ ಹುಡುಗಿನಲ್ಲಿ ಯಾವಾಗೋ ನೋಡಿದ್ದಂತೆ, ನಾನು ಕರ್ಕೊಂಡು ಹೋಗಿದ್ರಂತೆ, ತ್ರೀ ಇಯರ್ಸ್ ಬೇಬಿ ಅನ್ನೋ ಅನಿಸುತ್ತೆ ನಾನು ಅವಾಗ ನೋಡಿದ್ದಂತೆ. ಸೊ ಅಲ್ಲೇ ನಿಂತ್ಕೊಂಡು ನೋಡಲಿಲ್ಲ, ಬಟ್ ಡೆಕೋರೇಷನ್ ಲೈಟ್ಸ್ ಲೈಟಿಂಗ್ಸ್ ಎಲ್ಲ ಹಾಕಿದ್ರಲ್ಲ, ಸೊ ಹೊರಗಡೆಯಿಂದನೇ ಅದನ್ನೆಲ್ಲ ನೋಡಿದ್ವಿ, ಖುಷಿ ಅನ್ನಿಸ್ತು. ಸೊ ಹಾಗೆ ಮುಂದೆ ಪಾಸ್ ಆಗಿ ಬಂದ್ವಿ. ರಾಮನಗರದಲ್ಲಿ ಬೈಕ್ ಎತ್ಕೊಂಡು ಕೆಂಗೇರಿ ಮೇಲೆ ಬಂದ್ವಿ. ಕೆಂಗೇರಿಲಿ ನೋಡಿದ್ರೆ ಉಪನಗರದಿಂದ ಫುಲ್ಲು ಟ್ರಾಫಿಕ್ ಇದೆ. ಸಂಡೇ ಬೇರೆ, ಎಲ್ಲ ಊರಿಗೆ ಹೋಗಿರೋ ರಿಟರ್ನ್ ಬರ್ತಾ ಇರ್ತಾರೆ. ಸೊ ಅದೊಂದು ಸ್ವಲ್ಪ ಟ್ರಾಫಿಕ್ ಇತ್ತು, ಕಿರಿಕಿರಿ ಆಯಿತು. ಮೊದಲೇ ಅಷ್ಟು ದೂರ ಹೋಗಿ ಬಂದು ಆ ಟ್ರಾಫಿಕಲ್ಲಿ ನಿಂತ್ಕೋಬೇಕು ಅಂದ್ರೇ ಫುಲ್ಲು ಲೆಗ್ಸ್ ಎಲ್ಲ ಪೇಯ್ನ್ ಬಂದ್ಬಿಟ್ಟಿತ್ತು ನಮಗೆ, ಅಷ್ಟು ಬೇಜಾರಾಗ್ತಿತ್ತು. ಹೆಂಗೋ ಗಾಡಿ ಇರೋದ್ರಿಂದ ಸಂದಿಗೊಂದಿ ನುಗ್ಗಿಸ್ಕೊಂಡು ಹೆಂಗೋ ಮುಂದಕ್ಕೆ ಪಾಸ್ ಆದ್ವಿ. ಬಸ್ಸಲ್ಲಿ ಏನಾರು ಬಂದಿದ್ದರೆ ಹೆವಿ ಪ್ರಾಬ್ಲಮ್ ಆಗಿಬಿಡ್ತಾಯಿತ್ತು ನನಗೆ. ಸೊ ಫೈನಲಿ ಹೆಂಗೋ ಮುಂದೆ ಮನೆಗೆ ಬಂದ್ವಿ.
ಆ್ಯಕ್ಚುಲಿ ನೈಟು ವೀಡಿಯೋ ಎಂಡಿಂಗ್ ಮಾಡೋಕ್ಕಾಗಲಿಲ್ಲ, ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಏಯ್ಟ್ ತರ್ಟಿ ಏನೋ ಆಗಿತ್ತು ನಾವು ಮನೆಗೆ ಬಂದಾಗ. ಅದು ಫುಲ್ ಟ್ರಾಫಿಕ್ ಇತ್ತು. ಅಂದರೆ ಕೆಂಗೇರಿವರೆಗೂ ಸ್ವಲ್ಪ ಫ್ರೀ ಇತ್ತು, ಅಂದರೆ ಚೆಕ್ ಪೋಸ್ಟ್ ಇದೆಯಲ್ಲ ಅಲ್ಲಿವರೆಗೂ. ಚೆಕ್ ಪೋಸ್ಟಿಂದ ಇಲ್ಲಿವರೆಗೂ ಫುಲ್ಲು ಟ್ರಾಫಿಕಲ್ಲೇ ಬಂದಿದ್ದು ನಾವು. ಸೊ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು, ಲಿಟ್ರಲಿ ಲೆಗ್ಸ್ ಎಲ್ಲ ಫುಲ್ ಪೇಯ್ನ್ ಬಂದ್ಬಿಟ್ಟಿತ್ತು. ಅಷ್ಟು ದೂರ ಹೋಗೋದು ಸುಮ್ಮನೆನಾ, ಹಂಡ್ರೆಡ್ ಪ್ಲಸ್ ಕಿಲೋಮೀಟ್ರ್ ಏನೋ ಇತ್ತು. ಆ್ಯಂಡ್ ಅದು ಒಂದು ಸೈಡ್ಗೆ, ಬಟ್ ಟೂ ಸೈಡ್ ಬಂದ್ವಲ್ಲ, ಸೊ ಹೆವಿ ರಿಸ್ಕ್ ಆಗೋಯ್ತು. ಆ್ಯಂಡ್ ಫ ಎಷ್ಟೋ ದಿನ ಆಗಿತ್ತು ಆ ಥರ ಲಾಂಗ್ ಡ್ರೈವೆಲ್ಲ ಹೋಗಿ, ನಮಗೆ ಸ್ವಲ್ಪ ಲಾಂಗ್ ಡ್ರೈವ್ ಥರನೇ ಅನ್ನಿಸ್ತು. ಸೊ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ರು, ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲೇ ಅಲ್ಲಿ ಬಿಟ್ಟಾಗ ನಾವು ನಾಲ್ಕು ಗಂಟೆ ಏನೋ ಆಗಿತ್ತು ಅನಿಸುತ್ತೆ. ಅಪ್ಪ ಲಿಟ್ರಲಿ ಫೈನಲಿ ಮನೆಗೆ ಬಂದ್ವಲ್ಲ, ಅದೇ ಒಂದಿದು. ಬಟ್ ಮನ್ ಬಂದ ತಕ್ಷಣವೇ ನಿದ್ದೆ ಮಾಡಿಬಿಡ್ಬೇಕು ಅನ್ನೋ ಅಷ್ಟು ಫೀಲ್ ಆಗ್ತಾಯಿತ್ತು, ಅಷ್ಟು ಪೇಯ್ನ್ ಇತ್ತು, ಬಾಡಿ ಎಲ್ಲ ಪೇಯ್ನ್ ಬಂದ್ಬಿಟ್ಟಿತ್ತು. ಮತ್ತು ರಾಮನಗರ ಅಲ್ಲಿ ಬೈಕ್ ಹಾಕಿ ಮತ್ತು ಅಲ್ಲಿಂದ ಎತ್ಕೊಂಡು ಮತ್ತೆ ಇಲ್ಲಿವರೆಗೂ ಬರೋದು ಅಂದರೆ ಸುಮ್ಮನೆನಪ್ಪ. ಸೊ ನೈಟ್ ವೀಡಿಯೋ ಮಾಡೋದಕ್ಕೂ ಆಗಲಿಲ್ಲ. ಬಂದ ತಕ್ಷಣ ಊಟನೂ ಕೂಡ ಮಾಡಲಿಲ್ಲ ನಾವು, ಏಕೆಂದರೆ ಊಟ ಮಾಡಿದ್ದೇ ಅಲ್ಲಿ ಲೇಟ್ ಆಗಿತ್ತಲ್ಲ. ಸೊ ಹಾಗಾಗಿ ನೈಟು ಅದೇ ಇನ್ನೂ ಜೀರ್ಣ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ನೈಟ್ ಏನು ಊಟ ಮಾಡಿರಲಿಲ್ಲ, ಜ್ಯೂಸ್ ಕುಡ್ಕೊಂಡು ಹಾಗೆ ಮಲ್ಕೊಂಡ್ಬಿಟ್ವಿ. ನಿದ್ದೆ ಮಾಡಿದ್ರೆ ಸಾಕು ಅನ್ನಂಗೆ ಆಗಿತ್ತಲ್ಲ, ಸೊ ಹಾಗಾಗಿ ನಿದ್ದೆ ಮಾಡ್ಕೊಂಡ್ವಿ. ಸೊ ಇಲ್ಲಿಗೆ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಏಕೆಂದರೆ ನೀವು ಸಬ್ಸ್ ನನಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದಷ್ಟು ನನಗೆ ವೀಡಿಯೋಸ್ ಮಾಡಬೇಕು ಅನ್ನೋ ಉತ್ಸಾಹ ಬರುತ್ತೆ. ನಾನು ಪ್ರತಿ ವೀಡಿಯೋದಲ್ಲೂ ಇದನ್ನೇ ಹೇಳ್ತಾ ಹೋಗ್ತಾ ಇರ್ತೀನಿ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಇದ್ರೇ ನಾವು ಬೆಳೆಯೋಕ್ಕಾಗೋದು, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಬೆಳೆಯೋಣ ಅಂತ ಹೇಳ್ತೀನಿ. ಸೊ ಇಲ್ಲಿಗೆ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thanks for watching.